ನಗರದ ಕದ್ರಿ ಪಾರ್ಕ್ ರಸ್ತೆಯಲ್ಲಿ ನಡೆಯುತ್ತಿದ್ದ ಆಪರೇಷನ್ ಪೆರ್ಮರಿ ಕಾರ್ಯಾಚರಣೆಯನ್ನ ಆಶ್ಚರ್ಯದಿಂದ ಜನರು ವೀಕ್ಷಿಸುತ್ತಿದ್ದರು. ಕದ್ರಿ ಪಾರ್ಕ್ ರಸ್ತೆ ಬದಿಯ ಮರವನ್ನೇರಿ ವಿರಾಮದಲ್ಲಿದ್ದ ಹೆಬ್ಬಾವೊಂದನ್ನು ಹಿಡಿಯಲು ಅಗ್ನಿಶಾಮಕ ಇಲಾಖೆಯ ಸಮೇತ ಸಿಬ್ಬಂದಿಗಳು ಆಪರೇಷನ್ ಪೆರ್ಮರಿ ನಡೆಸುತ್ತಿದ್ದರೆ, ಅತ್ತ ಹೆಬ್ಬಾವಿನ ಜೊತೆ ಕದ್ರಿ ಪಾರ್ಕಿಗೆ ಸಂಬಂಧಪಟ್ಟ ಅಧಿಕಾರಿಗಳು ನಿದ್ದೆಯಲ್ಲಿರೋದು ಮೇಲ್ನೋಟಕ್ಕೆ ಕಾಣುತ್ತಿತ್ತು. ಸಾಮಾನ್ಯವಾಗಿ ಹೆಬ್ಬಾವುಗಳು ವಿರಾಮಕ್ಕೆ ಮರವನ್ನೇರಿ ಆಶ್ರಯಿಸುವುದು ಸಾಮಾನ್ಯವಾದರೂ ಜನನಿಬಿಡ ಪ್ರದೇಶ ಆಗಿರುವುದರಿಂದ ಎಚ್ಚರಿಕೆ ಅಗತ್ಯ. ಉರಗ ರಕ್ಷಕ ಭುವನ್ ಮತ್ತು ತಂಡ ಹಾವು ಹಿಡಿಯಲು ಹರಸಾಹಸ ಪಟ್ಟಿದ್ದರೆ, ಭುವನ್ ಬೃಹತ್ ಮರವನ್ನ ಅಗ್ನಿಶಾಮಕ ದಳದ ಏಣಿಯನ್ನೇರಿ ಹೆಬ್ಬಾವಿನ ಹಿಂದೆ ಬಿದ್ದಿದ್ದರು. ಆಗ ಎಚ್ಚರಗೊಂಡ ಹಾವು ಕೊಂಬೆಯಿಂದ ಕೊಂಬೆಗೆ ನಿರಾಯಾಸವಾಗಿ ಹೋಗುತ್ತಿತ್ತು. ಮರದ ಕೊಂಬೆಯನ್ನು ಕಡಿಯಲು ಒಂದು ಕತ್ತಿಯ ವ್ಯವಸ್ಥೆಯು ಕದ್ರಿ ಪಾರ್ಕ್ ಕೆಲಸಗಾರರಲ್ಲಿ ಇಲ್ಲದೆ ಭುವನ್ ಕಷ್ಟಪಡಬೇಕಾಯಿತು. ಹಾವು ಎಚ್ಚರಗೊಂಡರೂ ಕದ್ರಿ ಪಾರ್ಕ್ನ ಒಬ್ಬ ಅಧಿಕಾರಿಯು ಎಚ್ಚರಗೊಳ್ಳದೆ ಇರುವುದು ಕಂಡಾಗ ಇಲಾಖೆಯು ಯಾವ ಮಟ್ಟದಲ್ಲಿ ನಿದ್ದೆಯಲ್ಲಿದೆ ಎನ್ನುವುದಕ್ಕೆ ಉದಾಹರಣೆ. ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಮರದಲ್ಲಿ ಕಂಡಿದ್ದ ಹೆಬ್ಬಾವನ್ನ ಕೆಳಗೆ ಇಳಿಸಲು ಕದ್ರಿ ಪಾರ್ಕ್ ಅಸೋಸಿಯೇಷನ್ನ ಜಗನ್ನಾಥ ಗಾಂಭೀರ್ ಕಷ್ಟ ಬೀಳುತ್ತಿದ್ದುದು ಕಂಡುಬಂತು. ಕೊನೆಗೂ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತರ ವೇಳೆಗೆ ಭುವನ್ ಹಾವನ್ನ ಮರದಿಂದ ಕೆಳಗಿಳಿಸಿ ಚೀಲಕ್ಕೆ ತುಂಬಿಸಿ ಆಪರೇಷನ್ ಪೆರ್ಮರಿ ಯಶಸ್ವಿಗೊಳಿಸಿದರು.
ಅವು ಕೋಲ್ ಕೋಲ್ ಬರ್ಲಿಕ್ಕೆ ಮಂಡೆ ಮುಚ್ಚಿದ ಮಂಡೆ ಮುಚ್ಚಿ.